ಹೌದು, Chikkaballapur ಜಿಲ್ಲಾ ಕೇಂದ್ರದಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಓಪನ್ ಆಗಿದ್ದೇ ತಡವಾಗಿ. ಅಳೆದು ತೂಗಿ ಓಪನ್ ಆದ ಆಸ್ಪತ್ರೆಯಲ್ಲಿ ಆಗಲೇ ಸಮಸ್ಯೆಗಳು ಪ್ರಾರಂಭವಾಗಿವೆ. ಆಸ್ಪತ್ರೆಗೆ Chikkaballapur ಜಿಲ್ಲಾ ಕಾನೂನು ಸೇವೆಗಳ ಸದಸ್ಯ ಕಾರ್ಯದರ್ಶಿ ಹುದ್ದೆಗೆ ನಿನ್ನೆ ತಾನೇ ವರ್ಗಾವಣೆಯಾಗಿ ಬಂದಿರುವ ನ್ಯಾಯಾಧೀಶ ಉಮೇಶ್ ಹೆಚ್ಕೆ ಇವತ್ತು ಇನ್ಚಾರ್ಜ್ ನ್ಯಾಯಾಧೀಶ ಮಹಮ್ಮದ್ ರೋಷನ್ ಶಾ ಜೊತೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿದ್ದರು. ಆಸ್ಪತ್ರೆಯ ಇಂಚಿಂಚು ಪರಿಶೀಲಿಸಿದರು. ಕೆಲವು ಕಡೆ ಹಾಸಿಗೆಯಿಂದ ತೆಗೆದ ಬಟ್ಟೆಗಳ ಗುಡ್ಡೆ ಗುಡ್ಡೆ ಬಿದ್ದಿದ್ವು. ಶೌಚಾಲಯದ ತುಂಬ ಹಳೆ ಸಾಮಾನು ತುಂಬಲಾಗಿದೆ. ರೋಗಿಗಳನ್ನ ವಿಚಾರಣೆ ಮಾಡಿದರೆ ಆಸ್ಪತ್ರೆಯಲ್ಲಿ ಬಿಸಿ ನೀರೇ ಬರ್ತಿಲ್ಲ ಅಂತ ದೂರುತ್ತಿದ್ದಾರೆ. ಇದೆಲ್ಲವನ್ನ ಪರಿಶೀಲಿಸಿದ ನಂತರ ಇ ನ್ಯೂಸ್ ಟಿವಿಗೆ ಮೊದಲ ಪ್ರತಿಕ್ರಿಯೆ ನೀಡಿದ ನ್ಯಾಯಾಧೀಶರು, ಆಸ್ಪತ್ರೆಯಲ್ಲಿ ಸಿಬ್ಬಂದಿ ಕೊರತೆ ಇದೆ, ಇರುವ ಸಿಬ್ಬಂದಿ ಶೌಚಾಲಯ ನಿರ್ವಹಣೆ ಮಾಡಿಲ್ಲ, ಬಿಸಿ ನೀರು ಕೊಡ್ತಿಲ್ಲ ಎಂದು ರೋಗಿಗಳೇ ಹೇಳುತ್ತಿದ್ದಾರೆ, ಉಳಿದಂತೆ ಎಲ್ಲವೂ ಸರಿಯಾಗಿದೆ ಎಂದರು.
ನಮ್ಮದು ಇದು it is also one of the duty casted under KALSA, Karnataka Legal Service Authority ಕೆಳಗಡೆ. We have to visit the hospitals and we have to check the and report the same to the Honourable High Court and KALSA. So ಹಾಗಾಗಿ ನಾವು ವಿಸಿಟ್ ಮಾಡಿದಾಗ ಒನ್ನರ್ ಒಂದು ಒಂದು ಒಂದ ಒಂದೆರಡು ಸಣ್ಣ ಪುಟ್ಟ ನ್ಯೂನ್ಯತೆಗಳು, ಬಿಸಿನೀರು ಕೊಡಲಿಲ್ಲ ಅಂತೇಳಿ ಒಂದು ಹೇಳಿದ್ವು. ಅದಕ್ಕೆ ಇನ್ಸ್ಟ್ರಕ್ಟ್ ಮಾಡಿದ್ದೇವೆ, ಅದನ್ನು ಆದಷ್ಟು ಬೇಗ ರಿಪೋರ್ಟ್ ಮಾಡಿ ಅಂತ. As far as other facilities are concerned, patients have not complained any other things. So even otherwise we have directed to maintain with regard to toilets ಬಗ್ಗೆ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿ ಅಂತ ಹೇಳಿದ್ದೀವಿ. ಅದನ್ನೆಲ್ಲ they have to take care, madam. ಅದನ್ನು ಸ್ವಲ್ಪ ಟೇಕ್ ಕೇರ್ ತೊಗೊಂಡು ಮಾಡಿ. ಬಿಸಿ ನೀರು ಬಗ್ಗೆ ದಯಮಾಡಿ ಅದನ್ನು ಹೇಳಿ.
ಈ ವೇಳೆ ಜಿಲ್ಲಾಸ್ಪತ್ರೆ ಜಿಲ್ಲಾ ಶಸ್ತ್ರಚಿಕಿತ್ಸಕಿ doctor Manjula, doctor Vijayalakshmi, doctor Ravikumar, panel advocate Manjunath, Soujanya Gandhi ಸೇರಿದಂತೆ ಮತ್ತಿತರರು ಜೊತೆಗಿದ್ದರು. ಕ್ಯಾಮರಾಮನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.